ರೌಡಿ wing commander ವಿರುದ್ಧ ಕನ್ನಡಿಗರು ಸಿಡಿದೆದ್ದಿದ್ದಾರೆ. ಜಾಲತಾಣದಲ್ಲಿ ವಿಂಗ್ ಕಮಾಂಡರ್ ಬಂಧನಕ್ಕೆ ಆಗ್ರಹ ಜೋರಾಗ್ತಾ ಇದೆ. ಎಕ್ಸ್ನಲ್ಲಿ ಕನ್ನಡಿಗರಿಂದ ಅರೆಸ್ಟ್ ಶೀಲಾದಿತ್ಯ ಅಭಿಯಾನವನ್ನು ಶುರು ಮಾಡಲಾಗಿದೆ. Arrest wing commander, arrest Shiladitya hashtag viral ಆಗ್ತಾ ಇದೆ. ವಾಯುಸೇನೆಗೆ ಕಪ್ಪು ಚುಕ್ಕೆ ಶೀಲಾದಿತ್ಯ ಅಂತ ಕನ್ನಡಿಗರು ಕಿಡಿಕಾರ್ತಾ ಇದ್ದಾರೆ. ಜಸ್ಟಿಸ್ ಫಾರ್ ಕನ್ನಡಿಗಾಸ್ ಅಭಿಯಾನವನ್ನು ಆರಂಭ ಮಾಡಲಾಗಿದೆ. ಸಾಮಾಜಿಕ ಜಾಲತಾಣದಲ್ಲಿ ಕನ್ನಡಿಗರು ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅಮಾಯಕ ವಿಕಾಸ್ ಬೆನ್ನಿಗೆ ಕನ್ನಡಿಗರು ನಿಂತಿದ್ದಾರೆ. ನಿನ್ನೆ ಆರಂಭದಲ್ಲಿ ಪ್ರಕರಣ ಬೆಳಕಿಗೆ ಬಂದಂತಹ ಸಂದರ್ಭದಲ್ಲಿ ಸ್ವತಃ ವಿಂಗ್ ಕಮಾಂಡರ್ ವಿಡಿಯೋ ಮಾಡುವ ಮೂಲಕವೇ ಈ ಪ್ರಕರಣ ಬೆಳಕಿಗೆ ಬಂದಿರೋದು. ಕನ್ನಡಿಗನಿಂದ ತನ್ನ ಮೇಲೆ ಹಲ್ಲೆ ಆಯಿತು, ನನಗೆ ಕನ್ನಡ ಬರೋದಿಲ್ಲ ಅಂತ ಹೇಳಿ ನನಗೆ ಬಹಳಷ್ಟು ತುಚ್ಛವಾಗಿ ನಿಂದನೆಯನ್ನು ಮಾಡಿದ್ರು ಅಂತ ಹೇಳಿ ವಿಂಗ್ ಕಮಾಂಡರ್ ವಿಡಿಯೋ ಮಾಡಿದ ನಂತರ ಅದು ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಯಿತು. ಆದರೆ ಅಸಲಿ ವಿಚಾರ ಏನು ಅನ್ನೋದು ಈಗ ಗೊತ್ತಾಗಿದೆ. CCTV ದೃಶ್ಯ ಇಲ್ಲದೆ ಇದ್ದಿದ್ದರೆ ನಿಜಕ್ಕೂ ಕೂಡ ಅಮಾಯಕ ಕನ್ನಡಿಗ ವಿಕಾಸ್ದೇ ಇಲ್ಲಿ ತಪ್ಪು ಅಂತ ಹೇಳಿ ಎಲ್ಲರೂ ಕೂಡ ಸಹಜವಾಗಿ ಅನ್ಕೊಳ್ತಾ ಇದ್ರು. ವಿಂಗ್ ಕಮಾಂಡರ್ ಬೆನ್ನಿಗೆ ಎಲ್ಲರೂ ಕೂಡ ಆರಂಭದಲ್ಲಿ ಎಲ್ಲರೂ ಕೂಡ ನಿಂತಿದ್ರು. ಇನ್ನು ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಮತಾ. ಇದೀಗ ನಮ್ಮ ಜೊತೆಗೆ ಜಾಯಿನ್ ಆಗ್ತಾ ಇದ್ದಾರೆ. ಮಮತಾ, ಇದೀಗ ವಿಂಗ್ ಕಮಾಂಡರ್ ಕೃತ್ಯ ಏನು ಅನ್ನೋದು, ಆತ ಮಾಡಿರುವಂತಹ ಕೃತ್ಯ ನಿಜಕ್ಕೂ ಕೂಡ ಎಲ್ಲ ಕನ್ನಡಿಗರಿಗೂ ಕೂಡ ಆಕ್ರೋಶವನ್ನು ಉಂಟು ಮಾಡುವಂಥದ್ದು. ಸೊ ಹೀಗಾಗಿ ಕನ್ನಡಿಗ ವಿಕಾಸ್ ಬೆನ್ನಿಗೆ ಈಗ ಎಲ್ಲರೂ ಕೂಡ ಕನ್ನಡಿಗರು ನಿಂತಿದ್ದಾರೆ. ಅಭಿಯಾನ ಶುರುವಾಗಿದೆ. ಅಭಿಯಾನಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಡೀಟೇಲ್ಸ್ ಇದೆ?
ಮಧುಕರ್, ಹೌದು, ಏನು ಶೀಲಾದಿತ್ಯ ಬೋಸ್ ಏನು ಮಾಡಿರುವಂತಹ ಈ ಘಟನೆ ಈಗಾಗಲೇ ಕನ್ನಡಿಗರಲ್ಲಿ ಇದು ಎಲ್ಲರನ್ನೂ ಕೂಡ ಕೆರಳಿಸಿರುವಂಥದ್ದು. ಯಾಕಂತಂದ್ರೆ ಕನ್ನಡಿಗನಿಗೆ ತಾನೇ ಒಂದು ಹೊಡೆದು ಬಡ್ದು ಬಳಿಕ ತಾನು ಸಿಂಪತಿಯನ್ನು ಗಿಟ್ಟಿಸ್ಕೊಳ್ಳೋದಿಕ್ಕೆ ಅಂತ ಹೇಳಿ ಈ ರೀತಿಯ ಒಂದು ಅಂದ್ರೆ ಸುಳ್ಳು ಕಥೆಯನ್ನ ಕಟ್ಟಿರುವಂಥದ್ದು ಶಿಲಾದಿತ್ಯ ಬೋಸ್ ಅವರು. ಹಾಗಾಗಿ ಅವನ ವಿರುದ್ಧ ಈಗಾಗಲೇ ಎಲ್ಲ ಕನ್ನಡಿಗ ಸಂಘಟನೆಗಳು ಏನು ವಿರೋಧವನ್ನು ವ್ಯಕ್ತಪಡಿಸಿರುವಂಥದ್ದು. ಅದರ ಜೊತೆಗೆ ನಾವು ಒಂದಷ್ಟು ಎಕ್ಸ್ನಲ್ಲಿ ಕೂಡ ಒಂದಷ್ಟು ಈಗಾಗಲೇ ಅಭಿಯಾನವನ್ನು ಕೂಡ ಶುರು ಮಾಡಿರೋದನ್ನು ಕೂಡ ನೋಡ್ತಾ ಇದ್ದೀವಿ. ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ವೈರಲ್ ಕೂಡ ಆಗ್ತಾ ಇದೆ. ಏನು ಹೊರರಾಜ್ಯದಿಂದ ಬಂದು ನಮ್ಮ ಕನ್ನಡಿಗರನ್ನ ಕೆದಕಿರುವಂಥದ್ದು, ಅಲ್ಲದೆ ತಾನೇ ಮಾಡಿದಂತಹ ತಪ್ಪನ್ನ ಮತ್ತೆ ತಾನೇ ಸಿಂಪತಿಯನ್ನ ಗಿಟ್ಟಿಸ್ಕೊಳ್ಳೋದಿಕ್ಕೆ ಅಂತ ಹೇಳಿ ಆತನೇ ನನಗೆ ಹೊಡೆದ, ಆತನಿಂದಲೇ ತಪ್ಪಾಗಿರೋದು ಅನ್ನುವಂತಹ ಒಂದು ಏನು ಕೇಸನ್ನ ಹಾಕಿ ಆತನನ್ನೇ ಲಾಕ್ ಮಾಡಿಸಿರುವಂಥದ್ದು. ಆದ್ರೆ ಅದಕ್ಕೆ ಈಗ ಪ್ರತಿಫಲವಾಗಿ ಆತನಿಗೆ ಇದು ರಿವರ್ಸ್ ಹೊಡೆದಿರುವಂಥದ್ದು. ಸದ್ಯಕ್ಕೆ ಆತನನ್ನ ಅಂದ್ರೆ ಶಿಲಾದಿತ್ಯ ಬೋಸ್ ಏನಿದ್ದಾನೆ ಆತನನ್ನ ಬಂಧಿಸಬೇಕು ಅಂತ ಹೇಳಿ ಕನ್ನಡಿಗರು ಇವಾಗ ಪಟ್ಟನ್ನ ಹಿಡಿದಿರುವಂತದ್ದು. ಅದಕ್ಕೆ ಸೂಕ್ತ ದಾಖಲೆಗಳು ಕೂಡ ಇದಾವೆ. ಸದ್ಯಕ್ಕೆ ನಾವು ಘಟನೆ ನಡೆದಿರುವಂತಹ ಜಾಗದಲ್ಲಿದ್ದೀನಿ. ಟಿನ್ ಫ್ಯಾಕ್ಟರಿಯ ಏನು ಇದೇ ಜಾಗದಲ್ಲಿ ಈ ಒಂದು ಘಟನೆ ನಡೆದಿರುವಂತದ್ದು.
ಏನು CV Raman ನಗರ ಕಡೆಯಿಂದ ಆತ ಬೈಯಪ್ಪನಹಳ್ಳಿ ಕಡೆಗೆ ಹೋಗ್ತಾ ಇದ್ದ. ಕಾರ್ನಲ್ಲಿ ಹೆಂಡತಿ ಜೊತೆಗೆ ಕಾರ್ನಲ್ಲಿ ಹೋಗ್ತಾ ಇದ್ದಂತಹ ಸಂದರ್ಭದಲ್ಲಿ ಡೆಲಿವರಿ ಬಾಯಿ ಒಬ್ಬ ಏನು ಗಾಡಿಗೆ ಸ್ವಲ್ಪ ಟಚ್ ಆಗುತ್ತೆ. ಆ ಸಂದರ್ಭದಲ್ಲಿ ಇಬ್ರು ಅಂದ್ರೆ ವಿಂಗ್ ಕಮಾಂಡರ್ ಏನಿದ್ದಾನೆ ಶೀಲಾದಿತ್ಯ ಬೋಸ್ ಏನಿದ್ದಾನೆ ಮತ್ತೆ ಆತನ ಪತ್ನಿ ಇಬ್ರು ಕೂಡ ಹಿಂದಿಯಲ್ಲಿ ಬೈತಾರೆ. ಬೈದಂತಹ ಸಂದರ್ಭದಲ್ಲಿ ಈ ಡೆಲಿವರಿ ಬಾಯ್ ಏನು ಕನ್ನಡಿಗ ಏನಿರ್ತಾನೆ ಇವನು ಹೋಗ್ಬಿಟ್ಟು ಏನಾಯ್ತು, ಏನಕ್ಕೆ ಬೈತಾ ಇದ್ದೀರಿ ಅಂತ ಹೇಳಿ ಕೇಳಿದಂತಹ ಸಂದರ್ಭದಲ್ಲಿ ಆತನೇ ಇಳಿದು ಬಂದು ಈತನಿಗೆ ಏನು ಪಂಚ್ ಮಾಡಿರುವಂತದ್ದು, ಕೆಳಗಡೆ ತುಳು ಹಾಕಿ ತುಳಿದಿರುವಂತದ್ದು ಎಲ್ಲಾ ಘಟನೆಗಳು ಕೂಡ ಆತನೇ ಇದೆಲ್ಲವನ್ನು ಕೂಡ ಮಾಡಿ ಆತನಿಗೆ ಸರಿಯಾಗಿ ಹೊಡೆದು ಬಡ್ದು ಎಲ್ಲ ಮಾಡಿ ಅದಾದ ಬಳಿಕ ತಾನು ಏನೂ ಮಾಡಿಲ್ಲ, ನಿನಗೆ ಕನ್ನಡ ಬರೋದಿಲ್ವಾ ಮಾತನಾಡೋದಕ್ಕೆ ಅಂತ ಹೇಳಿ ಆತನೇ ಏನು ವಿಕಾಸ್ ಅನ್ನೋನೇ ನನಗೆ ಹೊಡೆದ ಅಂತ ಹೇಳ್ಬಿಟ್ಟು ಒಂದು ವಿಡಿಯೋವನ್ನ ಮಾಡಿ ಸಿಂಪತಿ ಗಿಟ್ಟಿಸ್ಕೊಳ್ಳೋದಕ್ಕೆ ಅಂತೇಳಿ ಟ್ರೈ ಮಾಡಿರುವಂತದ್ದು ಘಟನೆ ಎಲ್ಲರಿಗೂ ಕೂಡ ಗೊತ್ತೇ ಇದೆ. ಈಗ ಈ ಜಾಗದಲ್ಲಿ ಇದು ಆಗಿರುವಂತದ್ದು ಕೂಡ. ಆದ್ರೆ ಈಗ ಸದ್ಯಕ್ಕೆ ಆತನನ್ನು ಶೀಲಾದಿತ್ಯ ಬೋಸ್ ಏನಿದ್ದಾನೆ ಆತನನ್ನ ಕೂಡಲೇ ಬಂಧನೆ ಮಾಡಬೇಕು ಅಂತ ಹೇಳಿ ಟ್ವಿಟರ್ ಅಂದ್ರೆ ಎಕ್ಸ್ ನಲ್ಲೂ ಕೂಡ ಈಗಾಗಲೇ ಭಾರಿ ಏನು ಅಭಿಯಾನವನ್ನ ಶುರು ಮಾಡಿರುವಂತದ್ದು. ಜಸ್ಟಿಸ್ ಫಾರ್ ಕನ್ನಡಿಗಾಸ ಅನ್ನುವಂತಹ ಅಭಿಯಾನ ಕೂಡ ಶುರುವಾಗ್ತಾ ಇದೆ. ಜೊತೆಗೆ ಅರೆಸ್ಟ್ ಶೀಲಾದಿತ್ಯ ಬೋಸ್ ಅನ್ನುವಂತಹ ಒಂದು ಹ್ಯಾಶ್ಟ್ಯಾಗ್ ವೈರಲ್ ಆಗ್ತಾ ಇರುವಂತದ್ದು. ಹಾಗಾಗಿ ಅದರ ಜೊತೆಗೆ ಕನ್ನಡ ಪರ ಸಂಘಟನೆಗಳು ಕೂಡ ಶೀಲಾದಿತ್ಯ ಬೋಸ್ನ ವಿರುದ್ಧ ಪ್ರತಿಭಟನೆಯನ್ನ ರಾತ್ರಿ ಕೂಡ ಮಾಡಿದ್ರು. byappanahalli police station ಮುಂಭಾಗದಲ್ಲಿ ಪ್ರತಿಭಟನೆಯನ್ನ ಮಾಡಿದ್ರು. ಜೊತೆಗೆ ಆತನ ವಿರುದ್ಧ FIR ಆಗಬೇಕು ಅಂತ ಹೇಳಿ ಪಟ್ಟು ಹಿಡಿದ್ರು. ಸದ್ಯಕ್ಕೆ FIR ಕೂಡ ಆಗಿದೆ. ಜೊತೆಗೆ ಆತನನ್ನ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಈಗಾಗಲೇ ಕನ್ನಡ ಪರ ಸಂಘಟನೆಗಳು ಒಂದಾಗಿರುವಂತದ್ದು. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಇದೇ ಜಾಗದಲ್ಲಿ ಕನ್ನಡ ಪರ ಸಂಘಟನೆಗಳು ಪ್ರತಿಭಟನೆಯನ್ನ ಮಾಡೋದಕ್ಕೂ ಕೂಡ ಇಲ್ಲಿಗೆ ಬರ್ತಾರೆ.
ಓಕೆ
ಜೊತೆಗೆ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನ ಮಾಡಿ ಆತನನ್ನ ಅರೆಸ್ಟ್ ಮಾಡಬೇಕು, ಆತ ಎಲ್ಲೇ ಇದ್ರೂ ಕೂಡ ಆತನನ್ನ ಅರೆಸ್ಟ್ ಮಾಡಬೇಕು ಅಂತ ಪಟ್ಟು ಹಿಡಿಯೋದಕ್ಕೂ ಕೂಡ ಎಲ್ಲಾ ರೀತಿಯ ತಯಾರಿಯನ್ನ ಮಾಡ್ಕೊಂಡಿರುವಂತದ್ದು ಮಧುಕರ್.
ಓಕೆ, ಧನ್ಯವಾದ ಮಮತಾ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.